ಸಾಮಾನ್ಯವಾಗಿ ಮಳೆಗಾಲ ಶುರುವಾಯಿತು ಅಥವಾ ಬೇಸಿಗೆಗಾಲ ಬಂತು ಅಂತಂದರೆ ಸಾಕಷ್ಟು ಜನರಿಗೆ ಈ ಒಂದು ಚರ್ಮದ ಕಾಯಿಲೆಗಳು, ಚರ್ಮ ರೋಗಗಳು ಶುರುವಾಗುತ್ತೆ. ತುರ್ಕೆ ಆಗೋದು, ಕಜ್ಜಿ ಆಗೋದು, ಚಿಕ್ಕ ಚಿಕ್ಕ ಗುಳ್ಳೆ ಆಗೋದು, ರ್ಯಾಷಸ್ ಆಗೋದು, ವಿಪರೀತವಾಗಿ ಕಡ್ತ ಆಗುವಂಥದ್ದು, ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿ ಅದು ರೆಡ್ ಆಗುವಂಥದ್ದು, ಬ್ಲಡ್ ಬರುವಂಥದ್ದು, ಅಥವಾ gajakarna, hulukaddi, ಇಸುಬಿನ ರೀತಿ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ತೊಂದರೆಗಳು, ಚರ್ಮ ರೋಗಗಳು ಶುರುವಾಗುತ್ತೆ. ಈ ರೀತಿ ಚರ್ಮ ರೋಗಗಳು ಏನಿರುತ್ತೆ ಇದೆಲ್ಲನೂ ಕೂಡ ಸಾಮಾನ್ಯವಾಗಿ ಸ್ಪ್ರೆಡ್ ಆಗುತ್ತೆ, ಇನ್ನೊಬ್ಬರಿಗೆ ತಗುಲುವಂಥ ಸಾಧ್ಯತೆ ಇರುತ್ತೆ, ಅಂದರೆ ಹರಡತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಇನ್ನೊಬ್ಬರು ಬಳಸಿರುವಂಥ ನ್ಯಾಪ್ಕಿನ್ ಆಗಿರ್ಬೋದು, ಟವಲ್ಗಳಾಗಿರ್ಬೋದು, ಬಟ್ಟೆಗಳನ್ನು ಸಾಧ್ಯ ಆದಷ್ಟು ಹಾಕಲಿಕ್ಕೆ ಹೋಗಬಾರ್ದು, ಅಂದರೆ ಬಳಸಲಿಕ್ಕೆ ಹೋಗಬಾರ್ದು. ಜೊತೆಗೆ ಪ್ರತಿನಿತ್ಯ ನಾವು ಸ್ನಾನ ಮಾಡುವಂಥ ನೀರಲ್ಲಿ ನಮಗೆ ಈ ರೀತಿ ಚರ್ಮದ ತೊಂದರೆಗಳು ಇದ್ದರೂ ಸರಿ, ಇಲ್ಲ ಅಂದರೂ ಸರಿ, ಒಂದು ಹನಿ ಆಗುವಷ್ಟು ಡೆಟಾಲನ್ನು ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ ಇದು ಆಗದಂತೆ ತಡೆಗಟ್ಕೊಳ್ಳೋದಕ್ಕೆ, ಇನ್ಫೆಕ್ಷನ್ ಹರಡದಂತೆ ತಡೆಗಟ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ತುಂಬ ಸರಳವಾಗಿ ಮಾಡ್ಕೊಳ್ಳುವಂಥ ಈ ಒಂದು manemaddu ನ್ನು ನೀವು 1 ಅಥವಾ 2 ದಿನ ನೀವು ಅಪ್ಲೈ ಮಾಡಿ ನೋಡಿ. ಎಂಥದ್ದೇ ಒಂದು ಚರ್ಮ ರೋಗವಿದ್ದರೂ ಕೂಡ ಈ ರೀತಿ gajakarna, ಇಸುಬು, hulukaddi, ಕಜ್ಜಿ, ತುರುಕೆ, ಗುಳ್ಳೆಗಳಾಗೋದು, ರೆಡ್ ಆಗೋದು, ಈ ರೀತಿ ಏನೇ ಆಗ್ತಾಯಿದ್ರೂ ಕೂಡ ತುಂಬ ಬೇಗನೆ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಒಂದು ಉಪಯುಕ್ತವಾಗಿರುವಂಥ manemaddu ನ್ನು ಅಥವಾ ಈ ರೀತಿ ಚರ್ಮ ರೋಗ ಇದೆ ನಮಗೆ, ಚರ್ಮದ ಒಂದು ಅಲರ್ಜಿ ಶುರುವಾಗಿದೆ ಅಂದರೆ ಖಂಡಿತವಾಗ್ಲೂ ಈ ಒಂದು manemaddu ನ್ನು ನೀವು ಟ್ರೈ ಮಾಡಿ ನೋಡಿ. 2ರಿಂದ 3 ಬಾರಿ ಅಪ್ಲೈ ಮಾಡೋ ಅಷ್ಟರಲ್ಲಿ ನಿಮ್ಮ ಈ ರೀತಿ ಚರ್ಮದ ತೊಂದರೆ ನಿವಾರಣೆ ಆಗಲಿಕ್ಕೆ ಇದು ಸೂಪರಾಗಿ ವರ್ಕ್ ಆಗುತ್ತೆ. ಈ ಒಂದು ಹಾಗಲಕಾಯಿ ಎಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಅಂದರೆ, ಈ ರೀತಿ ಯಾವುದೇ ರೀತಿಯ ಚರ್ಮದ ತೊಂದರೆ ಇರಲಿ, ಸಮಸ್ಯೆ ಇರಲಿ ಅಥವಾ ಚರ್ಮ ರೋಗವಿದ್ದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇದು ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವು ತೊಗೊಂಡಿರೋಂಥ ಹಾಗಲಕಾಯಿಯನ್ನು ನೀಟಾಗಿ ಒಂದು ಸರ್ತಿ ತೊಳ್ಕೊಳ್ಬೇಕು. ಆ ಮೇಲ್ಗಡೆ ನೀವು ನೋಡ್ಬೋದು, ತುಂಬ ನೈಸಾಗಿಲ್ಲ ಇದರ ಮೇಲ್ಪದರ. ಹಾಗಾಗಿ ಆ ಒಂದು ಗ್ಯಾಪ್ ಗ್ಯಾಪ್ ಏನಿರುತ್ತೆ ಅಲ್ಲೆಲ್ಲ ಧೂಳು ಅಥವಾ ಈ ಕಣ್ಣಿಗೆ ಕಾಣದಂಥ ಒಂದು ಚಿಕ್ಕ ಚಿಕ್ಕ ಧೂಳಿನ ಕಣಗಳು ಎಲ್ಲನೂ ಹೋಗಿ ಕೂತಿರತ್ತೆ. ನಮಗೆ ಮೊದಲೇ ಸ್ಕಿನ್ ಅಲರ್ಜಿ ಆಗಿರತ್ತೆ. ಇನ್ನು ಈ ರೀತಿ ಕಣ್ಣಿಗೆ ಕಾಣದಂಥ ಚಿಕ್ಕ ಚಿಕ್ಕ ಧೂಳು, ಮಣ್ಣಿನ ಪೀಸ್ ಆಗಿರ್ಬೋದು, ಏನೋ ಮತ್ತೆ ಹೋಗಿ ಅಲ್ಲಿ ಅಂಟ್ಕೊಳ್ತು ಅಂದರೆ ಅದು ಇನ್ನಷ್ಟು ಹೆಚ್ಚಾಗತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಇದು ಬಳಸ್ತಲೇ ಇರುವಂಥ ಒಂದು ಬ್ರಷನ್ನೇ, ಅದರಿಂದ ನಾನು ನೀಟಾಗಿ ಇದನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಕ್ಲೀನಾಗಿ ನಾವು 2ರಿಂದ 3 ಬಾರಿ ಇದನ್ನು ವಾಶ್ ಮಾಡ್ಕೊಳ್ಬೇಕು. ಆ ನಂತರ ನಾನಿಲ್ಲಿ ಇದನ್ನು ಈ ರೀತಿ ಪೀಸ್ಗಳಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಬಲ್ತಿದೆ ಅಥವಾ ತುಂಬ ಅದು ಹಣ್ಣಾಗಿದೆ, ಆರೆಂಜ್ ಅಥವಾ ರೆಡ್ ಕಲರ್ ಆಗಿಬಿಟ್ಟಿರುತ್ತೆ ಬೀಜ. ಅಂಥ ಸಮಯದಲ್ಲಿ ನೀವು ಅದನ್ನು ಬಳಸೋದು ಬೇಡ, ಅದನ್ನು ತೆಗೆದು ಹಾಕ್ಬಿಡಿ. ಇಲ್ಲ ಅದು ಸ್ವಲ್ಪ ಎಳೆದಿದೆ ಇದು ಅಂತಂದರೆ ಬೀಜಗಳು, ಅದನ್ನು ಅದರ ಸಮೇತವಾಗಿಯೇ ನೀವು ಇಲ್ಲಿ ಪೇಸ್ಟ್ ರೀತಿ ಮಾಡ್ಕೊಳ್ಳಿ. ನೀರೇನು ಹಾಕಬಾರ್ದು, ಹಾಗೇನೆ ನೀವು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ತುಂಬ ಪ್ಯೂರಾಗಿರುವಂಥ ಈ ಒಂದು ಹಾಗಲಕಾಯಿ ರಸವನ್ನು ನಾವಿಲ್ಲಿ ತೆಕ್ಕೊಳ್ಬೇಕು. ಹಾಗಾಗಿ ನೋಡಿ, ನಾನಿಲ್ಲಿ ಸಿಪ್ಪೆ ಮತ್ತು ಆ ಒಂದು ಬೀಜಗಳ ಸಮೇತವಾಗಿ ರುಬ್ಕೊಂಡಿದ್ದೀನಿ. ರುಬ್ಬಿರುವಂಥ ಮಿಶ್ರಣವನ್ನು ಈ ರೀತಿ ಒಂದು ಕಾಟನ್ ಬಟ್ಟೆ ಮೇಲ್ಗಡೆ ಹಾಕಿಬಿಟ್ಟು ತುಂಬ ಕ್ಲೀನಾಗಿರುವಂಥ ಕಾಟನ್ ಬಟ್ಟೆನೇ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ನೋಡಿ ಆ ರಸವನ್ನು ನಾನಿಲ್ಲಿ ಶೋಧಿಸ್ಕೊಂಡಿದ್ದೀನಿ. ಇನ್ನು ನೀವೇನಾದರೂ ಡಯಾಬಿಟಿಕ್ ಪೇಷೆಂಟ್ ಆಗಿದ್ದರೆ ಈ ಒಂದು ರಸವನ್ನು ಹಾಗೆ ಕುಡಿಯೋದು ತುಂಬಾ ಒಳ್ಳೆಯದು. ಇದನ್ನು ಕುಡಿದ ತಕ್ಷಣದಲ್ಲೇ ನೀವು ಬೆಳಗಿನ ತಿಂಡಿಯನ್ನು ತಿನ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಈ ಒಂದು ರಸ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡತ್ತೆ. ನಂತರ ಈ ಕಡೆ ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಕೂಡ ಅಷ್ಟೇ, ಈ ರೀತಿ ಚರ್ಮದ ಏನು ತೊಂದರೆಗಳಿರುತ್ತೆ, ಚರ್ಮ ರೋಗಗಳು ಹರಡ್ತಾ ಇರುತ್ತೆ, ಕಡಿಮೆ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಆ ನಂತರ ಇದರೊಟ್ಟಿಗೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಕರ್ಪೂರ. ನೋಡಿ, ಒಂದು 2 ಕರ್ಪೂರ ಆದರೆ ಸಾಕಾಗತ್ತೆ. 1 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಅದರೊಟ್ಟಿಗೆ ಒಂದು 2 ಪೀಸಷ್ಟು ಕರ್ಪೂರ. ಅದನ್ನು ನೋಡಿ ಈ ರೀತಿ ಪೌಡರ್ ಮಾಡಿ ಹಾಕ್ಕೊಳ್ಬೇಕು. ಆ ನಂತರ ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕರ್ಪೂರ ಏನಿರುತ್ತೆ, ಕರ್ಪೂರದ ಪೌಡರು ಅದು ಕೊಬ್ಬರಿ ಎಣ್ಣೆಯಲ್ಲಿ ಚೆನ್ನಾಗಿ ಕರಗಬೇಕು, ಬೆರೆತ್ಕೊಳ್ಬೇಕು. ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿರುವಂಥ ಈ ಒಂದು ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆನ ನೀವು ನಿಮಗೆ ಎಲ್ಲಿ ಅಲರ್ಜಿ ಆಗಿರತ್ತೆ, ಗುಳ್ಳೆಗಳಾಗಿದ್ದರೂ ಸರಿ, ಕಡ್ತ ಆಗ್ತಿದ್ರೂ ಸರಿ, ಅಥವಾ ಇಸುಬು, hulukaddi, gajakarna, ತುರಿಕೆ, ರೆಡ್ ಆಗಿದೆ, ಅಥವಾ ಏನೋ ಚಿಕ್ಕ ಒಂದು ಹುಳ ಕಡ್ದಿದೆ, ಅದರಿಂದ ಕೂಡ ನಮಗೆ ತುಂಬ ಒಂಥರ ಬಾವು ಬಂದಂಗಾಗಿದೆ, ಊತ ಆಗಿದೆ, ಉರಿ ಆಗ್ತಾಯಿದೆ, ಏನೇ ಆಗ್ತಾಯಿದ್ರು ಇದನ್ನು ಅಪ್ಲೈ ಮಾಡಿ. ಇದೇನೇ ನಿಮಗೆ ಒಂದು ಒಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇಲ್ಲ ನಮಗೆ ಹೆಚ್ಚಾಗಿದೆ, ತುಂಬ ಕಡಿತ ಆಗ್ತಾಯಿದೆ, ಉರಿ ಆಗ್ತಾಯಿದೆ, gajakarna, ಇಸುಬು, hulukaddi ಈ ರೀತಿ ತುಂಬ ಹೆಚ್ಚಾಗಿ ಚರ್ಮದಲ್ಲಿ ಸ್ಪ್ರೆಡ್ ಆಗಿದೆ ಅಂದರೆ ಅಂಥ ಸಮಯದಲ್ಲಿ ನೀವು ಈ ಒಂದು ನಾವೇನು ಮೊದಲೇ ತೆಗೆದಿಟ್ಕೊಂಡಿದ್ವಲ್ಲ ಹಾಗಲಕಾಯಿ ರಸ, ಅದನ್ನು ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಆ ಒಂದು ಮಿಶ್ರಣದೊಟ್ಟಿಗೆ ಈ ಒಂದು ಹಾಗಲಕಾಯಿ ರಸನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಒಂದು ರಸವನ್ನು ನೀವು ದಿನಕ್ಕೆ 2ರಿಂದ 3 ಬಾರಿಯಂತೆ ಹಚ್ಚುತ್ತಾ ಬನ್ನಿ. 1 ಅಥವಾ 2 ದಿನಗಳಲ್ಲಿ ನಿಮಗೆ ಯಾವುದೇ ರೀತಿಯ ಚರ್ಮದ ಸಮಸ್ಯೆಗಳಿದ್ದರೂ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಕೆಲವೊಮ್ಮೆ ತುಂಬ ಊದ್ಬಿಟ್ಟಿರತ್ತೆ ಅಥವಾ ತುಂಬ ಮೈಯೆಲ್ಲ ಕಡ್ತಾ ಆದಂಗೆ ಅನ್ನಿಸ್ತಾ ಇರತ್ತೆ. ಅಂಥ ಸಮಯದಲ್ಲಿ ಖಂಡಿತವಾಗ್ಲೂ ಇದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ ನೋಡಿ. ಯಾವುದೇ ಮೆಡಿಸನ್ ಇಲ್ಲದೇ ಮನೆ ಮದ್ದಿನಿಂದಲೇ ಈ ರೀತಿ ಚರ್ಮದ ರೋಗಗಳು ನಿವಾರಣೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲ ನಮಗೆ ತುಂಬ ಮೈ ಕಡ್ತಾ ಆಗ್ತಾಯಿದೆ, ತುರ್ಕೆ ಹೆಚ್ಚಾಗ್ತಾ ಇದೆ, ಈ ಒಂದು ಶೆಕೆ ಗುಳ್ಳೆ ಆಗಿದೆ ಅಥವಾ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಿ ಅದು ಕಡ್ತಾ ಆಗ್ತಾಯಿದೆ ಅಂದರೆ ಸ್ನಾನದ ನೀರಲ್ಲಿ ನೀವು ಒಂದು 4-5 ಎಲೆ ಆಗುವಷ್ಟು ಬೇವಿನ ಎಲೆಗಳನ್ನು ಸೇರಿಸಿ ಪ್ರತಿನಿತ್ಯ ಸ್ನಾನ ಮಾಡ್ತಾ ಬನ್ನಿ. ಜೊತೆಗೆ ತುಳಸಿ ಎಲೆಗಳನ್ನು ಹಾಕಿ ಸ್ನಾನ ಮಾಡ್ಕೊಳ್ಳೋದ್ರಿಂದನೂ ಕೂಡ ಈ ರೀತಿ ಮೈ ಕಡ್ತಾ ಗುಳ್ಳೆಗಳಾಗೋದು ಕಡಿಮೆ ಆಗುತ್ತೆ. ಇನ್ನು ಈ ರೀತಿ ಮಾಡ್ಕೊಂಡಿರುವಂಥ ಈ ಒಂದು ಮಿಶ್ರಣವನ್ನು ನೀವು ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ 3-4 ದಿನಗಳವರೆಗೆ ಆರಾಮಾಗಿ ಬಳಸ್ಕೊಳ್ಬೋದು. ಅಥವಾ ಫ್ರೆಶ್ ಆಗಿ ಮಾಡಿ ಅಪ್ಲೈ ಮಾಡ್ಕೊಳ್ತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೊಳ್ಬೋದು. ಆದರೆ ಇದು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಈ ರೀತಿ ಚರ್ಮ ರೋಗಗಳಿಗೆ. ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ರೀತಿಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Thank you.